ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠದ ಮುಂಭಾಗದಲ್ಲಿ ನಾಗರಿಕರೆಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಹೋಳಿಗೆಮ್ಮ ಹಬ್ಬ ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಎಲ್ಲ ಸಮುದಾಯದವರು ಈ ಹಬ್ಬವನ್ನ ಹಿಂದಿನ ಕಾಲದಿಂದಲೂ ಹೋಳಿಗೆಮ್ಮ ಹಬ್ಬವನ್ನ ಆಚರಿಸುತ್ತಾ ನಮ್ಮ ಹಿರಿಯರ ಕಾಲದಿಂದಲೂ ಬಂದಿದ್ದು, ಈಗಿನ ಯುವ ಪೀಳಿಗೆಯ ಯುವಕರು ಅದನ್ನ ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ. ನಾಡಿನಲ್ಲಿ ಉತ್ತಮವಾದ ಮಳೆಯಾಗಿ ಬೆಳೆಗಳನ್ನು ಬೆಳೆದು ದನ ಕರುಗಳಿಗೆ ನೀರು, ಆಹಾರ, ಉತ್ತಮ ಬೆಳೆಯಾಗಲಿ ಸಿಗುವ ಉದ್ದೇಶದಿಂದ ಈ ಹಬ್ಬವನ್ನ ಆಚರಿಸುತ್ತಾರೆ. ಭೂತಾಯಿಯನ್ನ ಪೂಜಿಸುತ್ತಾ ಶಾಂತಳಾಗಿ ನಮ್ಮನ್ನ ಹರಸಲಿ ಎಂದು ಪ್ರಾರ್ಥಿಸುತ್ತಾರೆ. ಅದರ ಜೊತೆಗೆ ಎಲ್ಲ ನಾಗರಿಕರು ಉತ್ತಮ ಆರೋಗ್ಯ ನೀಡಲೆಂದು ಈ ಸಂದರ್ಭದಲ್ಲಿ ಬೇಡಿಕೊಳ್ತಾರೆ. ಭೂಮಿ ತಾಯಿಯ ಪ್ರತಿಮೆ ಮಾಡಿ ಅದರಲ್ಲಿ ಬೇವಿನ ಎಲೆ, ಹೂವಿನ ಹಾರಗಳಿಂದ ಶೃಂಗಾರಗೊಳಿಸಿ ಭಕ್ತರು ತಾಯಿಗೆ ಹೋಳಿಗೆ ಎಡೆ ಮಾಡಿ ಜೊತೆಗೆ ಅರಿಶಿನ, ಕುಂಕುಮ, ಬಳೆ ಎಲ್ಲವನ್ನ ಕುಡಿಕೆಯಲ್ಲಿಟ್ಟು ತಾಯಿಗೆ ಅರ್ಪಿಸುತ್ತಾರೆ. ನಂತರ ಎಲ್ಲರೂ ತಂದ ಎಡೆಯನ್ನ ಹಾಗೂ ಭೂತಾಯಿಯ ಪ್ರತಿಮೆ ಕುಡಿಕೆಗಳನ್ನ ಊರಿನ ಗಡಿಯಾಚೆ ಬಿಟ್ಟು ಬರ್ತಾರೆ. ಅಲ್ಲಿಂದ ಮುಂದಿನ ಊರಿನವರು ಹಬ್ಬ ಆಚರಿಸಿ ಮುಂದಿನ ಊರಿಗೆ ಕಳುಹಿಸುತ್ತಾರೆ. ಈ ರೀತಿಯಾಗಿ ಹಬ್ಬವನ್ನ ಆಚರಿಸುತ್ತಾರೆ.
ನಾಯಕನಹಟ್ಟಿಯಲ್ಲಿ ಇಂದು ಮಂಗಳವಾರದ ದಿನವಾದ ಇಂದು ಹೋಳಿಗೆಮ್ಮನ ಪ್ರತಿ ವರ್ಷದಂತೆ ಈ ವರ್ಷವೂ ಸಾಂಪ್ರದಾಯಿಕವಾಗಿ ಹೋಳಿಗೆಮ್ಮ ಎನ್ನುವ ಒಂದು ಸಾಂಪ್ರದಾಯಿಕ ಕಾರ್ಯಕ್ರಮವನ್ನು ಆಚರಣೆ ಮಾಡಿಕೊಂಡು ಬಂದಿರ್ತೇವೆ. ಅದೇ ರೀತಿ ಈ ವರ್ಷನೂ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ, ಇದು ನಮ್ಮ ಮಳೆ ಬೆಳೆ ಈ ಒಂದು ನಾಡಿಗೆ ಸಮೃದ್ಧಿಯಾಗಿ ಮಳೆ ಬೆಳೆ ಆಗಲಿ, ಮುಂದೆ ಎಲ್ಲ ಆ ಅಮ್ಮನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಆ ಅಮ್ಮನ ಆಶೀರ್ವಾದದೊಂದಿಗೆ ನಾವು ನೀವೆಲ್ಲರೂ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಳೆ ಬೆಳೆ ಆಗೋದ್ರ ಮೂಲಕ ಸಮೃದ್ಧಿ ಆಗೋದ್ರ ಮೂಲಕ ನಾವು ನೀವೆಲ್ಲ ಆರೋಗ್ಯ ಆಯುಷ್ಯನ್ನ ಹೆಚ್ಚಿನದಾಗಿ ಇನ್ನೂ ಪಡೆದುಕೊಳ್ಳೋಣ ಅಮ್ಮನ ಆಶೀರ್ವಾದದೊಂದಿಗೆ. ಆ ಅಮ್ಮ ಸೃಷ್ಟಿಕರ್ತಳು, ನಮ್ಮ ನಿಮ್ಮೆಲ್ಲರ ಸೃಷ್ಟಿದಾತಳು, ನಮ್ಮ ನಿಮ್ಮೆಲ್ಲರ ಸರ್ವನಾಶಕಳು ಆದಂಥ ಹೋಳಿಗೆ ಅಮ್ಮ ಅನ್ನುವ ಈ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಈ ನಾಯಕನಹಟ್ಟಿಯಲ್ಲಿ ಭಾಗವಹಿಸಿ ವಿಜೃಂಭಣೆ ಹಾಗೂ ಸಡಗರ ಸಂಭ್ರಮದೊಂದಿಗೆ ಈ ಕಾರ್ಯಕ್ರಮವನ್ನ ಇಲ್ಲಿನ ವಿಶೇಷವಾಗಿ ನಮ್ಮ ನಾಯಕನಹಟ್ಟಿಯ ಸಮಸ್ತ ಗ್ರಾಮಸ್ಥರು ಹಾಗೂ ಯುವಕರು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಮುಂದೆ ಬಿದ್ದು ಮಾಡ್ತಾ ಇರ್ತಾರೆ. ಇವರುಗಳಿಗೆ ಇನ್ನೂ ನಾಯಕನಹಟ್ಟಿಯ ಎಲ್ಲ ಭಕ್ತಾದಿಗಳು ಸಹಕರಿಸೋದ್ರ ಮೂಲಕ ಪ್ರತಿ ವರ್ಷದಂತೆ ಮುಂದೆ ಇನ್ನೂ ಅನೇಕ ಪ್ರತಿ ವರ್ಷವೂ ಇದೇ ರೀತಿ ಸಾಗಲಿ, ಅಮ್ಮನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸುತ್ತಾ ನಾನು ಎರಡು ಒಂದು ಮಾತನ್ನ ಮುಗಿಸ್ತೇನೆ.
ಬಾ ಇಲ್ಲಿ ನಡಿ.